Hi friends, welcome back to my channel. ಇವತ್ತು ನಮ್ಮ ಮನೆಯಲ್ಲಿ ಏಡಿ ತೊಗೊಂಡು ಬಂದಿದ್ದಾರೆ. ಅಂದರೆ ಇದು ಮಾರ್ಕೆಟಿಂದ ದುಡ್ಡು ಕೊಟ್ಟು ತಂದಿದ್ದಲ್ಲ, ನಮ್ಮ ರಿಲೇಟಿವ್ ಮನೆಯಲ್ಲಿ ಒಬ್ಬರ ಮನೆಯಲ್ಲಿ ಮಳೆಗಾಲ ಅಲ್ವಾ, ಅವರು ಹಿಡಿದಿದ್ದಾರೆ. ಹಾಗಾಗಿ ಅವ್ರ ಮನೆಯಿಂದ ತಗೊಂಡು ಬಂದಿರೋಂಥ ಏಡಿ. ನಮ್ಮ ಮನೆಯಲ್ಲಿ ಇದರ ಕೊಂಬು ಮುರಿಲಿಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಇದು ಕೈಗೆ ಸ್ವಲ್ಪ ಬಾಯಿ ಹಾಕಿದರೂ ಸಾಕು, ಬೆರಳು ಕತ್ತರಿಸ್ಕೊಂಡೇ ಹೋಗುತ್ತೆ. ಹಾಗೆ ಅವರು ಹೇಗೆ ಹಿಡಿದಿದ್ದಾರೇನೋ.
ಹೊಳೆ ಹತ್ರ ಇರುವವರೆಲ್ಲ ಹೊಳೆಗೆ ಅಟ್ಬಲಿ ಹಾಕಿ ಸಹ ಏಡಿಯನ್ನ ಹಿಡಿತಾರೆ.
ಕೆಲವರೆಲ್ಲ ಏಡಿಂದ ಎಷ್ಟು ದೊಡ್ಡ ಕೊಂಬಿದ್ರು ಅದನ್ನು ಕೈಯಲ್ಲೇ ಮುರಿದು ತೆಗಿತಾರೆ. ಅವರಿಗೆ ಅಭ್ಯಾಸ ಇರುತ್ತೆ ನೋಡಿ, ಅವ್ರು ಹಾಗೆ ಕೈಯಿಂದಲೇ ಮುರಿದು ತೆಗಿತಾರೆ. ಆದರೆ ನಮ್ಮನೆಯಲ್ಲಿ ಕೈಯಿಂದ ಮುರಿಲಿಕ್ಕೆ ಯಾರಿಗೂ ಸಹ ಆಗಲಿಲ್ಲ. ಕತ್ತಿಯಲ್ಲಿ ಕೊಂಬನ್ನು ಮುರಿದು ಎಲ್ಲದರದ್ದು ಸಹ ಕೊಂಬನ್ನು ತೆಗೆದ್ರು. ಅಂತೂ ಏಡಿ ಅಂದರೆ ತುಂಬ ಇಷ್ಟ ಇರುತ್ತೆ. ಅದರಲ್ಲೂ ಕೊಂಬು ಕಾಲು ದೊಡ್ಡದಿರುವಂಥ ಏಡಿಯನ್ನು ಮಾರ್ಕೆಟಲ್ಲಿ ಜಾಸ್ತಿ ಪ್ರೈಸ್ ಹೇಳ್ತಾರೆ. ಆದರೂ ಕೆಲವರು ಅಷ್ಟು ಪ್ರೈಸ್ ಕೊಟ್ಟು ತಗೊಂಬಂದು ಮಾಡ್ಕೊಂಡು ತಿಂತಾರೆ. ಅಷ್ಟು ಹುಚ್ಚಿರುತ್ತೆ ಏಡಿ ಅಂದರೆ. ಮಳೆಗಾಲದಲ್ಲೆಲ್ಲ ಜಾಸ್ತಿ ಏಡಿ ಹಿಡಿತಾರೆ ಮತ್ತು ಗಾಳ ಹಾಕಿ ಮೀನು ಹಿಡಿಯೋದು, ಇದೊಂದು ಅವರಿಗೆ ಅಭ್ಯಾಸ ಇರುತ್ತೆ. ಕತ್ತಿಯಿಂದ ಬಡಿದು ಅಂತೂ ಎಲ್ಲ ಏಡಿಗಳ ಕೊಂಬನ್ನು ಮುರಿದಾಯಿತು. ನನಗೀಗ ಅದು ಕೊಂಬು ಮುರಿದು ಅದು ಸತ್ತೋದ ಮೇಲೂ ಸಹ ಮುಟ್ಟಲಿಕ್ಕೆ ಭಯ ಆಗ್ತಿತ್ತು, ಅದೆಲ್ಲಿ ಕಚ್ಚಿಬಿಡುತ್ತೆ ಅಂತ. ನೋಡ್ತಾ ಇರ್ಬೋದು ನೀವು ಕತ್ತಿಯಲ್ಲಿ ಯಾವ ರೀತಿ ಬಡಿದು ಅದ್ರ ಕೊಂಬನ್ನು ಮುರಿದಿದ್ದಾರೆ ಅಂತ. ಹಾಗೆ ಇದ್ರ ಕಾಲು ನೋಡ್ತಾ ಇರ್ಬೋದು ನೀವು, ನಿಮಗೆ ನೋಡಲಿಕ್ಕೆ ಸಣ್ಣದಾಗಿ ತೋರ್ಬೋದು, ಆದರೆ ಕಾಲು ಮಾತ್ರ ತುಂಬ ದೊಡ್ಡದಿದೆ. ಹಾಗೆ ಇದಕ್ಕಿಂತಲೂ ದಪ್ಪದ ಕಾಲಿನ ಏಡಿ ಸಹ ಇರ್ತವೆ. ಇದನ್ನು ಕಟ್ ಮಾಡ್ಕೊಂಡು ಬರ್ಲಿಕ್ಕಂತ ಹೋಗುವಾಗ ನೋಡಿದರೆ ಇದು ನೋಡ್ತಾ ಇರ್ಬೋದು ನೀವು, ಎಷ್ಟೊಂದು ಮರಿ ಇದೆ ಇದರಲ್ಲಿ. ತುಂಬ ಮರಿ, ಇನ್ನೊಂದು ಸ್ವಲ್ಪ ದಿನ ಅಂದರೆ ಮರಿ ಎಲ್ಲ ಹೊರಗಡೆ ಬರ್ತಾ ಇದ್ವು. ಈ ಏಡಿ ಸಾರಿಗೆ ಮಸಾಲೆ ಹಾಕಲಿಕ್ಕೆ ಅಜ್ಜಿ ಹತ್ರ ಹೇಳ್ತಾ ಇದ್ದೆ, ಹಾಕು ನೀನು ಅಂತ. ನಮ್ಮನೆಯಲ್ಲಿ ಯಾವುದೇ ರೀತಿ ಸ್ಪೆಷಲ್ ಅಡುಗೆ ಮಾಡಬೇಕಾದ್ರೂ ಮಸಾಲೆ ಹಾಕೋದು ಅಜ್ಜಿನೇ. ನಮಗೆಲ್ಲ ಇದರ ಅಳತೆ ಎಲ್ಲ ಗೊತ್ತಾಗೋದಿಲ್ಲ, ಅಷ್ಟು ಹಾಕಬೇಕು ಇಷ್ಟು ಹಾಕಬೇಕು ಅಂತ. ಅಂದರೆ ಅಜ್ಜಿ ಕೈ ಅಳತೆಯಲ್ಲೇ ಇಷ್ಟಿಷ್ಟಂತ ಹಾಕಿ ಮಾಡ್ತಾಳೆ. ಎಷ್ಟೇ ಚೆನ್ನಾಗಿ ಮಾಡಿದರೂ ಅಜ್ಜಿ ಮಾಡಿದಂಥ ಟೇಸ್ಟ್ ಬರಲಿಕ್ಕೆ ಸಾಧ್ಯನೇ ಇಲ್ಲ.
ಅಜ್ಜಿ ಯಾವ ಮಸಾಲೆಯನ್ನು ಸಹ ಸ್ಪೂನಲ್ಲಿ ಅಳತೆ ಮಾಡಿ ಹಾಕಲಿಲ್ಲ. ಅಂದರೆ ಎರಡು ಸ್ಪೂನು ಒಂದು ಸ್ಪೂನು ಅಂತ ಕೈಯಲ್ಲೇ ಚಿಟಿಕೆ ಚಿಟಿಕೆ ಎಷ್ಟು ತೆಗೆದು ತೆಗೆದು ಹಾಕ್ತಾ ಇದ್ದಾಳೆ. ಅಷ್ಟು ಅಭ್ಯಾಸ ಇದೆ ನೋಡಿ ಅವರಿಗೆ ಸಾರು ಮತ್ತು ಎಲ್ಲ ಐಟಮ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಬೀಜ, ಅರಿಶಿಣ ಮತ್ತು ಕಾಳುಮೆಣಸು ಹಾಗೆ ಮೆಣಸು ಎಲ್ಲ ಐಟಮನ್ನು ಸಹ ಹಾಕಿದ್ದಾಳೆ. ಅಮ್ಮ ಏಡಿ ಕಟ್ ಮಾಡಲಿಕ್ಕೆ ಅಂತ ಹೋದಾಗ ನೋಡ್ತಾ ಇರ್ಬೋದು ನೀವು, ಮೂರು ಬೆಕ್ಕುಗಳು ಹಾಗೆ ಒಂದು ನಾಯಿ ಕಾಯ್ತಾ ಇದೆ ತಮಗೇನು ತಿನ್ನಲಿಕ್ಕೆ ಸಿಗುತ್ತೆ ಅಂತ.
ಎಂತ ಮನೆ ಇವತ್ತು?
ಹಾಕಿ ಕೊಟ್ಟಿರೋಂಥ ಮಸಾಲವನ್ನು ನಾನು ರುಬ್ಬಲಿಕ್ಕೆ ಹಾಕಿದೆ. ಅದ್ರ ಜೊತೆಗೆ ನಾನು ಇಲ್ಲಿ ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಹುಣಸೆಹಣ್ಣು ಮತ್ತು ಒಂದು ನಾಲ್ಕೈದು ಬೆಳ್ಳುಳ್ಳಿ ಎಸಳನ್ನು ಗ್ರೈಂಡರಿಗೆ ರುಬ್ಬಲಿಕ್ಕೆ ಹಾಕಿದೆ. ಹಾಗೆ ಇಲ್ಲಿ ಅಮ್ಮ ಏಡಿಯನ್ನು ಕ್ಲೀನ್ ಮಾಡ್ಕೊಬಂದು ತಗೊಬಂದಿದ್ದಾರೆ. ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಅರ್ಧ ಗಂಟೆ ಉಪ್ಪು ನೆನೆಲಿಕ್ಕೆ ಉಪ್ಪು ಹಾಕಿ ನೆನೆಲಿಕ್ಕೆ ಇಡ್ತೇವೆ. ನಾವು ಈಗ ಸಾರು ಕೊಯ್ಸುವಾಗ ಉಪ್ಪನ್ನು ಹಾಕುವುದಿಲ್ಲ, ಮೊದಲೇ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ಹೊತ್ತು ಇಟ್ಟು ಆಮೇಲೆ ಸಾರಿಗೆ ಹಾಕಿ ಕುದಿಸ್ತೇವೆ. ಸಾರು ಸಹ ರುಬ್ಬಿ ಆಯಿತು. ನಾವಿಲ್ಲಿ ಮಣ್ಣಿನ ಅಳಗೆಯಲ್ಲಿ ಸಾರನ್ನು ಮಾಡ್ತಾ ಇದ್ದೇವೆ. ಈ ಅಳಗೆ ನೋಡ್ತಾ ಇರ್ಬೋದು, ಇದು ಒಂದು ಏಳೆಂಟು ವರ್ಷದ ಹಳೆಯ ಅಳಗೆ, ಇನ್ನೂ ಸಹ ಬಂದಿದೆ ಬಾಳಿಕೆ, ತುಂಬ ಬಾಳಿಕೆ ಬಂದಿದೆ ಈ ಅಳಗೆ. ಆದರೆ ಸ್ವಲ್ಪ ಕೆಳಗಡೆ ಕ್ರ್ಯಾಕ್ ಆಗಿದೆ, ಆದರೆ ಎಷ್ಟು ದಿನ ಬರುತ್ತೆ ಏನೋ ಗೊತ್ತಿಲ್ಲ. ಆದರೆ ಈ ಮಣ್ಣಿನ ಅಳಗೆಯಲ್ಲಿ ಅಡುಗೆ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಕಾಲದಲ್ಲಂತೂ ಒಲೆಗೆ ಬೆಂಕಿ ಹಚ್ಚೋದಂದರೆ ಭಾಳ ಕಷ್ಟ. ಯಾಕಂದರೆ ಸೌದೆ ಎಲ್ಲ ಬೆಚ್ಚಗಿದ್ರೆ ಅಡ್ಡಿಲ್ಲ, ಪರವಾಗಿಲ್ಲ, ಬೇಗ ಬೆಂಕಿ ಹಿಡಿತದೆ. ಮತ್ತು ಸೌದೆ ಎಲ್ಲ ಸ್ವಲ್ಪ ಚೆಂಡಿ ಆಗಿದ್ದರೆ ಬೆಂಕಿ ಹಿಡಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಮಸಾಲೆ ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಕುದಿ ಬಂದ ನಂತರ ನಾನು ಏಡಿಯನ್ನು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಮಸಾಲೆಗೆ ಟೊಮೆಟೊವನ್ನು ಹಾಕ್ತಾ ಇಲ್ಲ. ನಾನು ರುಬ್ಬುವಾಗಲೇ ನಾನು ಹುಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿದೆ, ಹಾಗಾಗಿ ಟೊಮೆಟೊ ಹಣ್ಣು ಯಾವುದು ಹಾಕ್ತಾ ಇಲ್ಲ. ಇವಾಗ ಏಡಿಯನ್ನು ಹಾಕಿ ಒಂದು ಕುದಿ ಬಂದರೆ ಆಯಿತು, ಸಾರನ್ನು ಇಳಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಐದು ಏಡಿ ಇದೆ ನಮಗೆ. ಇವಾಗ ಒಂದು ಹೊತ್ತಿಗೆ ಊಟಕ್ಕೆ ಎಲ್ರಿಗೂ ಸಾಕಾಗ್ತದೆ ಈ ಏಡಿ ಸಾರು. ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಇದನ್ನು ಇವಾಗ ನಾನು ಇಳಿಸ್ತಾ ಇದ್ದೇನೆ. ಈ ಏಡಿ ಸಾಂಬಾರು ಜೊತೆಗೆ ಕುಚಲಕ್ಕಿ ಅನ್ನದ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಊಟ ಮಾಡಿದ್ರಂತೂ ಆಹಾ, ಎಂಥ ರುಚಿ. ಜೋರು ಹೊರಗಡೆ ಜೋರು ಮಳೆ ಬರುವಾಗ ಈ ರೀತಿ ಖಾರ ಖಾರ ಆದಂಥ ಸಾಂಬಾರು ಮಾಡಿಕೊಂಡು ಕುಚಲಕ್ಕಿ ಅನ್ನದ ಜೊತೆ ಊಟ ಮಾಡಲಿಕ್ಕೆ ತುಂಬ ಮಜವಾಗಿರುತ್ತೆ. ನೀವು ಏಡಿ ಕಾಲನ್ನು ನೋಡ್ತಾ ಇರ್ಬೋದು, ಎಷ್ಟು ದೊಡ್ಡದಿದೆ ನೋಡಿ ಕಾಲು. ಹಾಗೆ ಕಾಲಿನಲ್ಲಿ ಮಾಂಸ ಸಹ ತುಂಬ ಇತ್ತು. ಹಾಗೆ ಏಡಿ ಸಹ ತುಂಬ ರುಚಿಯಾಗಿತ್ತು. ಸಾಂಬಾರು ಸಹ ರುಚಿಯಾಗಿ ಬಂದಿದೆ ಸಾಂಬಾರು ಸಹ. ಬೆಳಿಗ್ಗೆ ನಾನು ಮಾಡಿದಂತಹ ದೋಸೆ ಬಂದ ಸ್ವಲ್ಪ ಮಿಕ್ಕಿರೋದ್ರಿಂದ ಫ್ರಿಜ್ಜಲ್ಲಿ ಹಾಗೇ ಇಟ್ಟಿದ್ದೆ. ಹಾಗೆ ನನ್ನ ತಂಗಿ ಸ್ಕೂಲಿಂದ ಇವಾಗ ಬಂದಿರೋದ್ರಿಂದ ಅವಳಿಗೆ ದೋಸೆ ಒಯ್ದು ಹಾಗೆ ಏಡಿ ಸಾಂಬಾರು ಹಾಕಿ ಕೊಟ್ಟೆ. ಅವಳಿಗಂತೂ ಏಡಿ ಅಂದರೆ ತುಂಬ ಇಷ್ಟ. ಹಾಗೆ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.